SRI GURUCHARITHRAE ADHYAYA fifty. Shri ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಂತರದ ಶ್ರೀ ಗುರುಗಳ ಮಹಿಮೆಯನ್ನು ಹೇಳಬೇಕೆಂದು ಕೇಳಿಕೊಳ್ಳಲು ನಾಮಧಾರಕನಿಗೆ ಸಿದ್ಧರು ಈ ರೀತಿ ಹೇಳಿದರು. ವತ್ಸ, ಶ್ರೀ ಗುರುಗಳ ಮಹಿಮೆಯು ಬಹಳ ದೂರದವರೆಗೆ ಹರಡಿತು. ವೈಢೂರ್ಯ ನಗರದಲ್ಲಿ ಮುಸ್ಲಿಂ ರಾಜನಿಗೆ ತೊಡೆಯ ಮೇಲೆ ಹುಣ್ಣಾಯಿತು. ಮಾಡಿದ ವೈದ್ಯವೆಲ್ಲ ವಿಫಲವಾಯಿತು. ಒಬ್ಬ ಪಂಡಿತನ ಸಲಹೆ ಮೇಲೆ ಮಹಾತ್ಮರ ದರ್ಶನ ಮಾಡಲು ಆತನು ಹೊರಟು ದಾರಿಯಲ್ಲಿ ಕಂಡ ತೀರ್ಥಗಳಲ್ಲಿ ಸ್ನಾನ ಮಾಡುತ್ತಾ ಮಹಾತ್ಮರೆಲ್ಲಿದ್ದಾರೆಂದು ಹುಡುಕುತ್ತಾ ಬಂದನು. ಒಬ್ಬ ಯೋಗೀಶ್ವರನು ಮಧ್ಯದಲ್ಲಿ ಸಿಕ್ಕಾಗ, ಸ್ವಾಮಿ, ನನ್ನ ತೊಂದರೆಯನ್ನು ನಿವಾರಿಸಬಲ್ಲ ಮಹಾತ್ಮರೆಲ್ಲಿದ್ದಾರೆಂದು ತಿಳಿಸಬೇಕು ಎಂದು ಕೇಳಿಕೊಂಡನು. ಆತನು ನಕ್ಕು, ಹಿಂದಿನ ಜನ್ಮದ ಪಾಪದ ಫಲವಾಗಿ ಕಾಯಿಲೆಗಳು ಬಂದರೆ ಪುಣ್ಯದ ಫಲವಾಗಿ ಮಹಾತ್ಮರು ದೊರಕುವರು ಎಂದು ಋಷಭಯೋಗಿಯ ಕಥೆಯನ್ನು ಹೇಳಿದರು. ಒಬ್ಬ ಭ್ರಷ್ಟನಾದ ಬ್ರಾಹ್ಮಣನು ಆ ಯೋಗಿಗೆ ಒಂದು ಹೊತ್ತು ಆತಿಥ್ಯವನ್ನಿತ್ತು ಪಾದಸೇವೆ ಮಾಡಿದ್ದುದಕ್ಕೆ ರಾಜನಾಗಿ ಹುಟ್ಟಿದನು. ಅವನು ಮಾಡಿದ ಪಾಪದ ಫಲವಾಗಿ ಮಗುವಾಗಿದ್ದಾಗಿನಿಂದಲೇ ರೋಗಗಳಿಂದ ಬಾಧಿಸಲ್ಪಟ್ಟು ತಾಯಿಯಿಂದಲೂ ಸಹ ಬಹಿಷ್ಕರಿಸಲ್ಪಟ್ಟು ಕಾಡಿನಲ್ಲಿ ತಿರುಗುತ್ತಿದ್ದ ಆ ತಾಯಿಯನ್ನು ಆದರಿಸಿ ಆ ಮಗುವಿಗೆ ಚಿಕಿತ್ಸೆ ಕೊಡಿಸಿದರೂ ಅವನು ಸತ್ತು ಹೋದನು. ಆಗಲ್ಲಿಗೆ ಋಣಾನುಬಂಧದಿಂದ ಋಷಭಯೋಗಿ ಪ್ರತ್ಯಕ್ಷವಾಗಿ ಆತನು ತನಗೆ ಮಾಡಿದ ಸ್ವಲ್ಪ ಸೇವೆಗೆ ಫಲವಾಗಿ ಆತನನ್ನು ಬದುಕಿಸಿ ಆರೋಗ್ಯವಂತನಾಗಿ ಮಾಡಿ ಮತ್ತೆ ರಾಜ್ಯ ಪದವಿಯನ್ನು ಕೂಡ ಕೊಟ್ಟರು. ಆದ್ದರಿಂದ ಯೋಗಿಗಳಿಗೆ ಮಾಡಿದ ಸೇವೆ ಅಲ್ಪವಾದರೂ ಅಪಾರವಾದ ಫಲವನ್ನು ಕೊಡುತ್ತದೆ ಎಂದು ಗುರುಗೀತೆಯಲ್ಲಿ ಹೇಳಲ್ಪಟ್ಟಿದೆ. ನೀನು ಗಂಧರ್ವಪುರದಲ್ಲಿ ಇರುವ ಯೋಗೀಶ್ವರನನ್ನು ದರ್ಶಿಸು ಎಂದು ಹೇಳಿ ಅಂತರ್ಧಾನರಾದರು. ಆಗ ರಾಜನು ದೃಢವಾದ ಭಕ್ತಿಯಿಂದ ಗಂಧರ್ವ ನಗರವನ್ನು ಸೇರಿಕೊಂಡು ಶ್ರೀ ಗುರುಗಳನ್ನು ದರ್ಶಿಸಿದ ಕೂಡಲೇ ಸ್ವಾಮಿಗಳು, ಏನೋ ಸೇವಕ, ಕ್ಷೇಮವೇ ಎಂದರು. ಆ ರಾಜನಿಗೆ ಪೂರ್ವಜನ್ಮದ ನೆನಪುಂಟಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ, ಸ್ವಾಮಿ, ನಾನು ನಿಮ್ಮ ಪಾದಸೇವಕನು, ರಜಕನು, ತಾವು ಶ್ರೀಪಾದ ವಲ್ಲಭರೇ. ಗೂಬೆಯು ಸೂರ್ಯನ ಬೆಳಕು ನೋಡದಿರುವಂತೆ ಎಷ್ಟೋ ದಿವಸ ರಾಜಭೋಗಗಳ ಮತ್ತಿನಲ್ಲಿ ಮರೆತು ತಮ್ಮನ್ನು ಮರೆತು ಹೋದನು. ದೇವಾದಿದೇವ, ದಿವ್ಯ ಪ್ರಭಾವ, ದೀನಬಂಧು, ನನ್ನನ್ನು ಅನುಗ್ರಹಿಸಿ ನನ್ನ ನೋವನ್ನು ಪರಿಹರಿಸಿ ಸ್ವಾಮಿ ಎಂದು ಬೇಡಿಕೊಂಡನು. ಶ್ರೀ ಗುರುಗಳು, ಎಲ್ಲಿ ನಿನ್ನ ನೋವು, ಎಲ್ಲಿದೆ ಎನ್ನುತ್ತಲೇ ರಾಜನು ತನ್ನ ತೊಡೆಯನ್ನು ನೋಡಿಕೊಂಡನು. ಅಲ್ಲಿ ಹುಣ್ಣಿನ ಗುರುತಾಗಿ ಮಚ್ಚೆಯು ಕೂಡ ಕಾಣಿಸಲಿಲ್ಲ. ಸ್ವಾಮಿಗೆ ಮತ್ತೆ ನಮಸ್ಕರಿಸಿ, ಶ್ರೀಪಾದ ಶ್ರೀವಲ್ಲಭ, ನಿನ್ನ ಕರುಣಾಮೂರ್ತಿ ದೃಷ್ಟಿಯಿಂದಲೇ ನನ್ನ ಹುಣ್ಣು ಮಾಯವಾಯಿತು. ಅದು ನನ್ನನ್ನು ನೋಯಿಸಿತೆಂದು ಒದ್ದಾಡಿದೆನಾದರೂ ಅದರಿಂದ ಆ ನೋವಿನ ನಿವಾರಣೆಗಾಗಿ ನಾನಿಲ್ಲಿಗೆ ಬಂದೆನು ಎನ್ನುತ್ತಾ ಆಶ್ಚರ್ಯದಿಂದ ತನ್ ತನ್ನ ಕಡೆ ನೋಡುತ್ತಿದ್ದವರಿಗೆಲ್ಲ ಶ್ರೀಪಾದ ಸ್ವಾಮಿಗಳ ವೃತ್ತಾಂತವನ್ನು, ತನ್ನ ವೃತ್ತಾಂತವನ್ನು ಕಥೆಯಂತೆ ಹೇಳಿದನು. ತನ್ನ ರಾಜ್ಯಕ್ಕೆ ಬನ್ನಿರೆಂದು ಆಹ್ವಾನಿಸಿ ಪೂಜಿಸಿ ಆತನ ಸಿರಿ ಸಂಪತ್ತೆಲ್ಲವನ್ನು ಶ್ರೀ ಗುರುಗಳ ಅನುಮತಿಯಿಂದ ಬಂಧುಗಳಿಗೆ ಕೊಟ್ಟು ತಾನು ಗುರುವಾಜ್ಞೆಯಂತೆ ಶ್ರೀಶೈಲವನ್ನು ಸೇರಿದನು ಎಂದು ಸಿದ್ಧರು ಹೇಳಿದರು. ಇಲ್ಲಿಗೆ ಐವತ್ತನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.